ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಒಳ ಮೀಸಲಾತಿ ಹೋರಾಟಕ್ಕೆ,
ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಒಳಗೆ ಒಳ ಮೀಸಲಾತಿ ಕೊಡಬೇಕು. ಪರಿಶಿಷ್ಟ ಜಾತಿನಲ್ಲಿ ಮಾದಿಗ ಸಮುದಾಯ, ಅಸ್ಪೃಶ್ಯ ಸಮುದಾಯ, ಇದು ಅತ್ಯಂತ ಹಿಂದುಳಿದ ಸಮುದಾಯ ಆಗಿದ್ದು, ಈ ಸಮುದಾಯದಲ್ಲಿ 15% ಮೀಸಲಾತಿನಲ್ಲಿ ನಮಗೆ ಸಿಗ್ತಿರೋದು ಅರ್ಧ ಪರ್ಸೆಂಟು ಅಂತ ಹೇಳ್ಬಿಟ್ಟು ರಾಜ್ಯಾದ್ಯಂತ ಕರ್ನಾಟಕ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿ, ದಲಿತ ಸಂಘರ್ಷ ಸಮಿತಿ ಮತ್ತು ವಿವಿಧ ಸಂಘ ಸಂಸ್ಥೆಗಳು, ಸಂಘಟನೆಗಳು ಹೋರಾಟನ ಮಾಡಿದ್ವು. ಹೋರಾಟದ ಫಲವಾಗಿ ಇವು ಸದಾಶಿವ ಆಯೋಗನ ನೇಮಕ ಮಾಡಿತು. 2005ರಲ್ಲಿ ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಎನ್.ವೈ. ಹನುಮಂತಪ್ಪ ಅಂತ ಹೇಳ್ಬಿಟ್ಟು ಒಬ್ಬರನ್ನ ಆಯೋಗದ ಅಧ್ಯಕ್ಷರಾಗಿ ನೇಮಕ ಮಾಡಿದರು. ಎನ್.ವೈ. ಹನುಮಂತಪ್ಪ ಅನ್ನೋರು ಅಧಿಕಾರ ಸ್ವೀಕಾರ ಮಾಡೋದ್ರೊಳಗೆ ಅವರನ್ನು ಚಿತ್ರದುರ್ಗ ಲೋಕಸಭಾ ಸದಸ್ಯರಾಗಿ ಮಾಡಿದರು. ಅದ ನಂತರ ಮುಖ್ಯಮಂತ್ರಿ ಸಮ್ಮಿಶ್ರ ಸರ್ಕಾರ ಬಂತು. ಜೆಡಿಎಸ್ ಮತ್ತು ಬಿಜೆಪಿ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಒಬ್ಬರನ್ನ, ಬಾಲಕೃಷ್ಣ ಅನ್ನೋರನ್ನ ನೇಮಕ ಮಾಡಿದರು ಆಯೋಗದ ಅಧ್ಯಕ್ಷರಾಗಿ. ಆ ಆಯೋಗದ ಅಧ್ಯಕ್ಷರು ಒಬ್ಬ ರೋಗಿಗಳಾಗಿದ್ದರು. ಅವರು ಅಧಿಕಾರ ಸ್ವೀಕಾರ ಮಾಡೋದ್ರೊಳಗಡೆನೆ ಅವರು ಮರಣ ಹೊಂದಿದರು. ತದನಂತರ ಅದು ಹಾಗೇನೆ ಉಳ್ಕೊಂತು. ರಾಜ್ಯಾದ್ಯಂತ ನಮ್ಮ ಸಂಘಟನೆಗಳು ಹೋರಾಟ ಮಾಡಿದರು. ಎಂ. ಶಂಕರಪ್ಪ ನೇತೃತ್ವದಲ್ಲಿ ಹೋರಾಟದ ಪ್ರಬಲವಾಗಿ ಶುರುವಾಯಿತು. ಹೋರಾಟಗಳು ಹೇಗಿದ್ದು ಅಂದರೆ, ರಾಜ್ಯದಲ್ಲಿ ಪಂಜಿನ ಮೆರವಣಿಗೆ, ರಸ್ತೆ ತಡೆ, ಬಂದ್ಗಳು, ತಾಲೂಕು ಕೇಂದ್ರಗಳಲ್ಲಿ ಬಂದು, ಜಿಲ್ಲಾ ಕೇಂದ್ರದಲ್ಲಿ ಬಂದು, ಆಮೇಲೆ ಸಮಾವೇಶ, ಜಿಲ್ಲಾ ಸಮಾವೇಶಗಳು, ಜಿಲ್ಲಾ ಸಮಾವೇಶಗಳಾದಮೇಲೆ ತಾಲೂಕು ಸಮಾವೇಶಗಳು, ಹೋಬಳಿ ಸಮಾವೇಶಗಳು, ರೈಲು ರೋಕೋ ಚಳವಳಿ ಮತ್ತು ಪುಟ್ಕೋಸಿ ಚಳುವಳಿಗಳಂಥ ಅನೇಕ ಚಳುವಳಿಗಳನ್ನ ನಾವು ರಾಜ್ಯಾದ್ಯಂತ ಮಾಡಿದೆವು. ಆ ರಾಜ್ಯಾದ್ಯಂತ ಹೋರಾಟ ಮಾಡಿದ ಫಲವಾಗಿ ಸದಾಶಿವ ಆಯೋಗದ ನೇಮಕ ಮಾಡಿದರು.
ಇವತ್ತು ಬಲಾಢ್ಯ ಸಮುದಾಯ, ಬಲಾಢ್ಯವಂತ ರಾಜಕೀಯ ನಾಯಕರುಗಳು, ಬಲಾಢ್ಯವಂತ ಗುಂಪುಗಳು ಇವತ್ತೇನು ಮೀಸಲಾತಿ ಅಂತಕ್ಕಂಥ ಒಂದು ಸವಲತ್ತನ್ನು ಅವರು ತಲೆ ತಲಾಂತರದಿಂದ ಏನು ಇವತ್ತು ಉಪಯೋಗಿಸ್ಕೊಂಡು ಈ ಸಮಾಜದಲ್ಲಿ ಉತ್ತುಂಗಕ್ಕೆ ಏರಿದ್ರು. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕನಸು ಸಮ ಸಮಾಜವನ್ನು ನಿರ್ಮಾಣ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈ ಪ್ರಪಂಚದಲ್ಲಿ ಅತ್ಯುನ್ನತವಾದಂಥ ಒಂದು ಒಳ್ಳೆಯ ಸಂವಿಧಾನವನ್ನು ರಚನೆ ಮಾಡಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ಸಮಾನರು, ಸಮಾನವಾಗಿ ಬಾಳಬೇಕು, ಎಲ್ಲರಿಗೂ ಸಮಾನವಾಗಿ ಹಕ್ಕು ಸಿಗಬೇಕು, ಸವಲತ್ತು ಪಡಿಬೇಕು, ಯಾರು ಕೂಡ ಕನಿಷ್ಠವಾಗಿ ಬಾಳಬಾರ್ದು, ಎಲ್ಲರೂ ಕೂಡ ಈ ಪ್ರಜಾಪ್ರಭುತ್ವದಲ್ಲಿ ರಾಜರ ರೀತಿಯಲ್ಲಿ ಬಾಳಬೇಕು ಅಂತ ಏನು ಕನಸನ್ನು ಕಂಡಿದ್ರು, ಅಂಥ ಒಂದು ಕನಸು ಇವತ್ತು ದಲಿತರು, ದೀನದಲಿತರು, ಬಡವರು, ಅಶಕ್ತರು, ಕೂಲಿ ಕಾರ್ಮಿಕರು, ದೈನಂದಿನ ದಿನಗೂಲಿ ನೌಕರರು ಇವತ್ತೇನಿದ್ದಾರೆ ಅವರ ಮುಖಗಳಲ್ಲಿ ಇವತ್ತು ಮಂದಹಾಸ ಬಂದಿದೆ, ಬರ್ತಾ ಇದೆ, ಚಿಗುರೊಡೆದಿದೆ ಅಂತ ಹೇಳಲಿಕ್ಕೆ ಇವತ್ತು ನಾನು ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಹಿಂದೆ ರಾಜರ ಕಪಿಮುಷ್ಟಿಯಲ್ಲಿ ಇದ್ದಂಥ ದೇಶ ಇವತ್ತು ಪ್ರಜಾಪ್ರಭುತ್ವದ ಒಂದು ಸಾಂವಿಧಾನಿಕ ವ್ಯವಸ್ಥೆಯನ್ನು ತಂದುಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರೂ ಕೂಡ ರಾಜರ ರೀತಿಯಲ್ಲಿ ಬದುಕಬೇಕು, ಯಾರು ಮೇಲಲ್ಲ ಯಾರು ಕೀಳಲ್ಲ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಇವತ್ತೇನು ಸಂವಿಧಾನವನ್ನು ರಚನೆ ಮಾಡಿದರೆ ಆ ಸಂವಿಧಾನಕ್ಕೆ ನಿಜವಾಗ್ಲೂ ಕೂಡ ಅರ್ಥ ಬಂದಿದೆ ಅಂತೇಳಿ ಇವತ್ತೆಲ್ಲರೂ ಕೂಡ ನಾವು ಭಾವಿಸಿ ಇವತ್ತು ಈ ತಾಲೂಕಿನ ಎಲ್ಲ ಹಿರಿಯರು ಇಲ್ಲೇನು ಇವತ್ತು ಸಂಘಟನೆ ವತಿಯಿಂದ ಎಲ್ಲ ಸಂಘಟನೆಗಳು, ದಲಿತ ಚಳವಳಿ ಇರ್ಬೋದು, ದಂಡೋರ ಇರ್ಬೋದು, ಚಲವಾದಿ ಮಹಾಸಭಾ ಇರ್ಬೋದು, ಇದಕ್ಕೆ ಪೂರಕವಾದಂಥ ಎಲ್ಲ ಸಂಘಟನೆಗಳು ಏನು ಸಂವಿಧಾನದ ಅರಿವು ಏನಿದೆ ಅಂತ ಒಬ್ಬ ಅರಿವಿರ್ತಕ್ಕಂಥ ಸಮುದಾಯದವರು ಇವತ್ತೆಲ್ಲರೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಹತ್ರ ನಿಂತು ಇವತ್ತೆಲ್ಲರೂ ಕೂಡ ಸಂಭ್ರಮಾಚರಣೆಯನ್ನು ಮಾಡಿದ್ದೀವಿ.
ಜೈ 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 ಭೀಮ್! ಜೈ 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 ಭೀಮ್! ಸಂವಿಧಾನ ಕಿ.